ಒಂದೇ ಮಾತು ಹೇಳಿದ್ದೆ, ಸಿನಿಮಾ ಕೆಪಾಸಿಟಿ ಇದ್ರೆ ಸಪೋರ್ಟ್ ಮಾಡಿ, ಏನು ಮಾಡ್ತೀರಾ ನಾವೇನೋ ಸುಮ್ನೆ ಮಾತಾಡ್ತಾ ಇದೀವಿ ಅಂದ್ರೆ ದಯವಿಟ್ಟು ಸಪೋರ್ಟ್ ಮಾಡ್ತೀವಿ. Thank you sir. ಅದೇ ರಿಸ್ಕ್ ಬೇಡ ಸರ್, ನಾವಿನ್ನೂ ಚಿಕ್ಕವರು, ಆದ್ರೆ ಹೇಳೋ ಅವಶ್ಯಕತೆ ಅದು ಬೇಡ. ನೋಡೋಣ, ನಮ್ಗೆ ಏನಾದ್ರು ನಮ್ಗೆ ಆಡಿಯನ್ಸ್ ಏನಾದ್ರು ನೋಡಿ ಇಷ್ಟಪಟ್ಟು ಅವರೇ ನಮ್ಮನ್ನ ಏನಾದ್ರು ಮುಂದೆ ಬೆಳೆಸಿದ್ರೆ ಅದೇ ನಮ್ಗೆ ದೊಡ್ಡದು ಅಂತ ಅಷ್ಟೇ ಸರ್. ಇನ್ನ ಹಂಗಂತಲ್ಲ ಸರ್, ಇವಾಗ ನಾರ್ಮಲ್ ಆಗಿ ಏನಂದ್ರೆ ಇವಾಗ ನಾವು ಯೂಟ್ಯೂಬ್ ಅಲ್ಲಿ ಏನೋ ಒಂದ್ ಸಣ್ಣ ಪುಟ್ಟ ಹೆಸರು ಮಾಡಿದೀವಿ, ನಮ್ಗಿಂತ ಚಿಕ್ಕವ್ರು ಏನಾದ್ರು ಬಂದಾಗ ನಾವು ಇದು ಲೈಕ್ ಏನಂದ್ರೆ ಸರ್, ಒಂದು ಸೈಕಲ್ ಇದ್ದಂಗೆ ನಾವು ಸಣ್ಣದಾಗಿ ಒಂದ್ ಆಸೆ ಅಷ್ಟೇ, ಯಾರಾದ್ರೂ ಬಂದು ಒಂದ್ ಸಣ್ಣ ಸಪೋರ್ಟ್ ಮಾಡಿ. ನಾವೆಲ್ಲ ಏನು ಎಲ್ಲ ಕಡೆ ಒಂದೇ ಕೇಳೋದು ಸರ್, ಕಂಟೆಂಟ್ ತೋರಿಸ್ತೀವಿ, ಇದು ಕೆಪಾಸಿಟಿ ಇದೆಯಾ ಅವರು ಸರ್, ಅವರು ಅವ್ರಿರೋ ಹೆಸರಿಗೆ ಬಂದು ನೋಡಿ ಇದ್ರಲ್ಲಿ ಏನಾದ್ರು ಕಂಟೆಂಟ್ ಇದೆ ಸಪೋರ್ಟ್ ಮಾಡ್ಲಿ, ಇಲ್ಲಾಂದ್ರೆ ಬೇಡ. ನಾವ್ ಹಂಗೆ ಹೋಗೋದು ಎಲ್ಲಾರ ಹತ್ರನು. ಹೌದು ಸರ್, ನೀವು ಕರೆಕ್ಟ್, ನೀವ್ ಹೇಳೋ ಮಾತು ಖಂಡಿತ. ಬಟ್
ಒಂದು ರೆಕಗ್ನಿಷನ್ ಅಂತ ಇದೆ. ಎಲ್ಲಾದ್ರೂ ಒಂದು ಯೂಟ್ಯೂಬ್ ಅದೇನೋ ಇರಲಿ, ಬಟ್ ನಿಮ್ಗೆಲ್ಲ ಒಂದು ರೆಕಗ್ನಿಷನ್ ಇದೆ. ನೀವೇ ಧೈರ್ಯವಾಗಿ ಮಾಡ್ಬೋದು. ಯಾಕೆ ಬೇರೆಯವ್ರ ಮೇಲೆ ಯಾಕೆ ಡಿಪೆಂಡ್ ಅಂತ ನನ್ನ
ಸರ್ ಅದು ಏನಂದ್ರೆ ಅಂದ್ರೆ ಅದೇ ಸರ್, ಇವಾಗ ಲೈಕ್ ಯೂಟ್ಯೂಬ್ ನಾವ್ ಎಲ್ಲೇ ಹೋದ್ರು ಅಷ್ಟೇ ನಿಮ್ಗೆ ಪ್ರಮೋಷನ್ಸ್ ಬೇಡ ಅದ್ ಬೇಡ ಅಂತ ಹೇಳ್ತಾರೆ ಸರ್. ಆದ್ರೂ ನೀವು ಸುಮ್ನೆ ಇವಾಗ ಲೈಕ್ ನಮ್ಗೆ ಶಾರ್ಟ್ ಫಿಲಮ್ ಮೇಕರ್ಸ್ ಅಂತ ಹೇಳಿದಾಗ ನನ್ಗೆ ಒಂದೇ ಒಂದು ಎಕ್ಸಾಂಪಲ್ ಲೈಕ್ ಬರುತ್ತೆ, ಒಂದು ಟ್ರೈಲರ್ ಕೂಡ ಹಿಟ್ ಆಗೋದು ಯೂಟ್ಯೂಬ್ ಅಲ್ಲಿ, ಅವಾಗ್ಲೇ ಜನ ಥಿಯೇಟರ್ ತುಂಬೋದು. ಇವಾಗ ನಮ್ದು ಅಷ್ಟೇ ಸಿಂಪಲ್, ಇವಾಗ ಲೈಕ್ ನಾವೇನ್ ಯೂಟ್ಯೂಬ್ ಅಲ್ಲಿ ನಾವೇನ್ ತೋರಿಸ್ತೀವಿ ಅದಿಷ್ಟ ಆದ್ರೆ ಇದು ಮಾಡಿದ್ರೆ, ಇವಾಗ ನಾವು ಸಾಂಗು ಮಾಡಿದೀವಿ ಸರ್, ನೀವೇ ಲೈಕ್ ಒಂದ್ಸಾರಿ ಹೇಳಿ ಸರ್, ಯಾಕಂದ್ರೆ ನಾವು ಇದಕ್ಕೆ ಎಫರ್ಟ್ ಹಾಕಿ ಮಾಡಿದೀವಿ, ಎಫರ್ಟ್ ಇಲ್ದಿರ ಏನು ಮಾಡಿಲ್ಲ, ರಿಹರ್ಸಲ್ಸ್ ಚೆನ್ನಾಗಿ ಮಾಡಿದೀವಿ, ಪ್ರತಿಯೊಂದು ನ್ಯಾಚುರಲ್ ಫೈಟ್ಸ್ ಮಾಡಿದೀವಿ, ನ್ಯಾಚುರಲ್ ನಾವು ಎಕ್ಸಾಜುರೇಷನ್ ಆಕ್ಟಿಂಗ್ ಮಾಡೋದೇ ಇಲ್ಲ ಸರ್, ಯಾಕಂದ್ರೆ ನಾವು 3